ಹೊಸಕೋಟೆ ತಾಲೂಕು ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ ಒಕ್ಕೂಟದ ಉದ್ಘಾಟನೆ ಸಮಾರಂಭವು ಏಪ್ರಿಲ್ 2ರ ಬುಧವಾರದಂದು ಬೆಳಿಗ್ಗೆ 11 ಗಂಟೆಗೆ ಹೊಸಕೋಟೆ ನಗರದ HJSS convention ಹಾಲ್ನಲ್ಲಿ ನಡೆಯಲಿದೆ ಎಂದು ಮುಜರಾಯಿ ದೇವಾಲಯಗಳ ಅರ್ಚಕರ ಒಕ್ಕೂಟದ ಗೌರವಾಧ್ಯಕ್ಷ ಶ್ಯಾಮ್ ಸುಂದರ್ ದೀಕ್ಷಿತ್ ತಿಳಿಸಿದರು. ಹೊಸಕೋಟೆ ನಗರದ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನ ನೀಡಿದರು. ಕಾರ್ಯಕ್ರಮವನ್ನು ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿರವರು ಉದ್ಘಾಟಿಸಲಿದ್ದು, ಶಾಸಕ ಶರತ್ ಬಚ್ಚೇಗೌಡ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೇರಿದಂತೆ ಹಲವಾರು ಗಣ್ಯರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಎಂದು ಮಾಹಿತಿಯನ್ನ ನೀಡಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಅಶ್ವಥ್, ಉಪಾಧ್ಯಕ್ಷ ಪಿಬಿ ಚಂದ್ರಶೇಖರ್, ಪ್ರಧಾನ ಕಾರ್ಯದರ್ಶಿ ಸುಧೀಂದ್ರ ಶರ್ಮಾ, ಉಪಾಧ್ಯಕ್ಷ ರವಿಕುಮಾರ್, ಸಂಘಟನಾ ಕಾರ್ಯದರ್ಶಿ ಶಿವಕುಮಾರ್ ಎಸ್ಎಂ, ಸಹ ಕಾರ್ಯದರ್ಶಿ ಎಸ್ಜಿ ನಟರಾಜ್, ಕಾರ್ಯದರ್ಶಿ ಎಚ್ಎಸ್ ರವಿಚಂದ್ರ, ಸಂಘಟನಾ ಕಾರ್ಯದರ್ಶಿ ನಾಗೇಂದ್ರ ಪ್ರಸಾದ್, ಸಂಚಾಲಕ ರೇಣುಕಾ ಆರಾಧ್ಯ ಭಾಗವಹಿಸಿದ್ರು.
ನಮ್ಮ ಹೊಸಕೋಟೆ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮುಜರಾಯಿ ದೇವಾಲಯಗಳ ಅರ್ಚಕರ ನಿಯೋಗವೊಂದು ಕೂಡಿ ಹೊಸಕೋಟೆ ತಾಲೂಕು ಮುಜರಾಯಿ ದೇವಾಲಯಗಳ ಅರ್ಚಕರ ಒಕ್ಕೂಟ ಅಂತ ಹೇಳಿ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡಿದೆ. ಇದು ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕ ಆಗಮಿಕ ಉಪಾಧಿವಂತ ಒಕ್ಕೂಟದ ಪ್ರಧಾನ ಕಾರ್ಯಾಲಯ ಇರತಕ್ಕಂಥ ಬೆಂಗಳೂರಲ್ಲಿ. ಅದರ ಒಂದು ಬ್ರಾಂಚ್ ಅಂತ ಹೇಳ್ತಾರೆ, ಶಾಖೆ ಅಂತ ಹೇಳ್ತಾರೆ. ಆ ಶಾಖೆಯನ್ನು ಹೊಸಕೋಟೆಯಲ್ಲಿ ದಿನಾಂಕ 2/4/2025 ಬುಧವಾರ HJSS ಕಲ್ಯಾಣ ಮಂಟಪದಲ್ಲಿ, ಕನ್ವೆನ್ಷನ್ ಹಾಲ್ನಲ್ಲಿ ಅದನ್ನ ಉದ್ಘಾಟನೆ ಮಾಡಲಿದ್ದಾರೆ. ಈ ಉದ್ಘಾಟನೆಗೆ ನಮ್ಮ ಜನಪ್ರಿಯ ಮುಜರಾಯಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಆಗಮಿಸಲಿದ್ದಾರೆ. ಅವ್ರ ಜೊತೆಗೆ ನಮ್ಮ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಅವರು, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ KH ಮುನಿಯಪ್ಪರವರು ಹಾಗೂ ಎಲ್ಲರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಬಲವನ್ನು ತುಂಬುತ್ತಾ ಇರ್ತಕ್ಕಂಥ ಹೊಸಕೋಟೆ ತಾಲೂಕಿನ ಶಾಸಕರು ಹಾಗೂ ಕಿಯೋನಿಕ್ಸ್ ಸಂಸ್ಥೆ ಅಧ್ಯಕ್ಷರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರವರ ನೇತೃತ್ವದಲ್ಲಿ ಇವರುಗಳ ಒಂದು ಪ್ರತಿನಿಧಿಗಳಿಂದ ಈ ಉದ್ಘಾಟನೆಯನ್ನು ಮಾಡಲಾಗುತ್ತದೆ. ಈ ಉದ್ಘಾಟನೆಗೆ ಕೇಂದ್ರದಲ್ಲಿರ್ತಕ್ಕಂಥ ರಾಜ್ಯದ ಎಲ್ಲ ಮುಖ್ಯ ಗಣ್ಯಾತಿ ಗಣ್ಯರುಗಳು ಆಗಮಿಸ್ತಾ ಇದ್ದಾರೆ. ಪ್ರೊಫೆಸರ್ ರಾಧಾಕೃಷ್ಣರವರು ಆಗಮಿಸುತ್ತಿದ್ದಾರೆ, KSN ದೀಕ್ಷಿತ್ರವರು ಆಗಮಿಸುತ್ತಿದ್ದಾರೆ. ಇನ್ನು ಹಲವಾರು ಕೇಂದ್ರ ಸಮಿತಿಯ ಕಾರ್ಯಪದಾಧಿಕಾರಿಗಳು ಸಹ ಆಗಮಿಸ್ತಾ ಇದ್ದಾರೆ. ದಿನಾಂಕ 2/4/2025ರಂದು ಇದು ಉದ್ಘಾಟನೆ ಆಗ್ತದೆ. ಕಾರ್ಯಕ್ರಮಗಳು ಎಂದಿನಂತೆ ಅವ್ರನ್ನ ನಾವು ಗಣ್ಯಾತಿ ಗಣ್ಯಗಳನ್ನ ಒಂದು ವೀರಗಾಸೆಯ ಒಂದು ಕುಣಿತದಿಂದ ಅವರ ಒಂದು ವಾದ್ಯದಿಂದ ಅವರನ್ನು ಸ್ವಾಗತ ಮಾಡ್ತಾ ಇದ್ದೇವೆ. ಸ್ವಾಗತ ಮಾಡಿ ತಾಲೂಕು ಆಫೀಸಿನಿಂದ ನಮ್ಮ ಅರ್ಚಕ ನಿಯೋಗ ಒಂದು ಮೆರವಣಿಗೆ ಮೂಲಕ ಆ ಕಲ್ಯಾಣ ಮಂಟಪಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಅವರೆಲ್ಲ ಗಣ್ಯಾತಿ ಗಣ್ಯರುಗಳೆಲ್ಲ ಆಗಮಿಸಿ ಆ ವೇದಿಕೆಯನ್ನು ಅಲಂಕರಿಸಿ ಆ ವೇದಿಕೆಯ ಮೇಲೆ ಎಲ್ಲರೂ ಸಹ ಇದ್ದು ಅಲ್ಲಿ ಹಲವಾರು ಬೇಡಿಕೆಗಳಿರುತ್ತೆ. ಆ ಬೇಡಿಕೆಗಳು ನಾವು ಅಲ್ಲಿ ಸಲ್ಲಿಸ್ತಾ ಇದ್ದೀವಿ ಹಾಗೂ ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಈ 4-5 ಹೋಬಳಿಯಲ್ಲಿ ವಯಸ್ಸಾಗಿರ್ತಕ್ಕಂಥ ನಮ್ಮ ಅರ್ಚಕ ವೃಂದದವರಿದ್ದಾರೆ. ಅವರು ಒಂದು ಸನ್ಮಾನದ ಕಾರ್ಯಕ್ರಮವನ್ನು ಸಹ ಏರ್ಪಾಡು ಮಾಡ್ತಾ ಇದ್ದೀವಿ. ಅವರು ಗುರುತಿಸಬೇಕು, ಯಾಕಂದ್ರೆ ಹಲವಾರು ವರ್ಷಗಳಿಂದ ಅವರು ದೇವಸ್ಥಾನವನ್ನೇ ನಂಬಿಕೊಂಡು ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಅವರಿಂದ ಈಗ ನಾವುಗಳೆಲ್ಲ ಅದನ್ನು ಮಾಡ್ತಾ ಇರೋದ್ರಿಂದ ಆ ಹಿರಿಯರನ್ನು ಜ್ಞಾಪಿಸ್ಕೊಳ್ಳೋಕ್ಕೋಸ್ಕರ ಒಂದು 5 ಹೋಬಳಿಯಿಂದ ಒಬ್ಬರಿಗೆ ಒಂದು ಸನ್ಮಾನವನ್ನು ಮಾಡಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ. ನಮ್ಮ ಬೇಡಿಕೆಯನ್ನು ಅವರಿಗೆ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಅರ್ಚಕರಿಗೆ ಗುರುತಿನ ಚೀಟಿಯನ್ನು ಒಂದು ವಿತರಣೆ ಮಾಡ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಎಲ್ಲ ಅರ್ಚಕರು ತಾವು ಪೂಜೆ ಮಾಡ್ತಕ್ಕಂಥ ಒಂದು ಗುರುತಿನ ಚೀಟಿಯ ಒಂದು ಅವಶ್ಯಕತೆ ಇರುತ್ತೆ. ಯಾಕಂದ್ರೆ ದೇವಸ್ಥಾನದಲ್ಲಿ ಎಲ್ಲರೂ ಇರ್ತಾರೆ, ಅರ್ಚಕರು ಯಾರೂ ಸಹ ಗೊತ್ತಾಗೋದಿಲ್ಲ. ಹಾಗಾಗಿ ಅರ್ಚಕರು ಗೊತ್ತಾಗ್ಲಿ ಅಂತ ಹೇಳಿ ಉದ್ದೇಶದಿಂದ ಅವರ ಒಂದು ಟ್ಯಾಗ್ ಹಾಕಿ ಅರ್ಚಕರ ಗುರುತಿನ ಚೀಟಿಯನ್ನು ಸಹ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.